ನಮಸ್ತೆ ಬಂದಲೆ, ಯಾನ್ನಿಕ್ಲ ಮೋಕೆದ Veekshi Kulal. ಯಾನ್ನಿಕ್ಲೆಗೊಂಜಿ ಎಲ್ಯ ಅನಿಸಿಕೆನ ಪನೊಂದುಲ್ಲೆ. ಒರ ಬೇಲೆ ಇಜ್ಜಾಂದಿನಾಯೆ ಬೇಲೆ ಇತ್ತಿನಾಯಡ ಕೇಂಡೆಗೆ, ಇರ್ನ ಬುಡ್ಲೆದನಿ ತಿಂಗುಲ್ ಎಂಡಾನಗ ಕಾಸು ಬರ್ಪುಂಡು, ಸಮಾಜಡ್ ಮರ್ಯಾದಿಲ ಎಡ್ಡೆ ಇಪ್ಪುಂಡು ಪಂದ್. ಅಪಗ ಬೇಲೆ ಇತ್ತಿನಾಯೆ ಪಂಡೆಗೆ, ತಿಂಗುಳಾಯಿ ಬೊಕ್ಕ ಕಾಸು ಬರ್ಪುಂಡು ಸರಿ, ಆಂಡ ಆ ದುಡ್ಡು ಒಯ್ಕ್ಲ ಯಾವುಜಿ, ತಿಂಗುಳುಡಿ ಆರೋಗ್ಯದ ಬಗ್ಗೆಲ ಯೋಚನೆ ಮಲ್ಪಂದೆ ನಮ್ಮ ಸಮಯಲ್ಲ ತ್ಯಾಗ ಮಂತದ ನಮ್ಮಕ್ಲೇನೆ ಮಾತ ಬುಡ್ದು ಬೆನುಡು ನೆಮ್ಮದಿಲ ಇಜ್ಜಿ. ಆಂಡ ನಿಕ್ಲ ಲೈಫ್ ಅಂಚತ್, ನಿಕ್ಲೆಗ್ ದಾದ ಬೋಡು ಅವು ಮಲ್ಪೊಲಿ, ನಿಕ್ಲ ಟೈಮ್ ಇಷ್ಟ ಬತ್ತಿಲಗ ಬೆಂದ್ ಜೀವನ ದೆಪ್ಪೊಲಿ. ಬದುಕಡ್ ದಾದ ಆವೊಂದುಂಡ ಅವು ಆಯೆರೆ ಬುಡ್ಲೆ, ಬರ್ಪಿನೇನು ಮೋಕೆಡ್ ಎದ್ಕೊನುಲೆ, ಓ ಜಾಗಡ್ ಉಲ್ಲರ ಆ ಜಾಗಡ್ ಖುಷಿನ ನಾಡ್ಲೆ. ಆಂಡ ಒಂಜಿ ತೆರಿಯೊನ್ನೆ ಬಂದುಲೆ, ಮುಲ್ಪ ಏರ್ಲ ಖುಷಿಟಿಜ್ಜೆರ್. ಖುಷಿ ಪನ್ಪಿನವು ಒಂಜಿ ವಸ್ತುರ್ದು ಅತ್ತಂಡ ಕಾಸುರ್ದು ಬರ್ಪಿನ ಅತ್ತ. ಖುಷಿ ಪನ್ಪಿನವು ನೆಮ್ಮದಿ ದುಂಬಿತ್ತಂಡ ಆ ಖುಷಿ ತಾನಾದೆ ನಮ್ಮಡೆಗೆ ಬರ್ಪುಂಡು. ಸತ್ಯತೆ.